ದರ್ಶನ್ದು ಬಾಂಡ್ಲಿ ತಲೆ ಕಿತ್ಕೊಳ್ಳಕ್ಕೆ ಅಲ್ಲಿ ಏನೂ ಇಲ್ಲ, ಬಾಯಿ ಮುಚ್ಕೊಂಡಿರ್ಬೇಕು, ಇಲ್ಲ ಅಂದ್ರೆ ನಾನು ಸುಮ್ಮನೆ ಇರೋಲ್ಲ ಅಂತ ಹೇಳಿ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ ಡೈರೆಕ್ಟ್ ಆಗಿ ಅವಾಜ್ ಹಾಕಿದ ಒಳ್ಳೆ ಹುಡುಗ ಪ್ರಥಮ್. ಇಷ್ಟು ದಿನಗಳ ಕಾಲ ಸಾರ್ ಸಾರ್ ಅಂತ ಹೇಳ್ಕೊಂಡು ಮಾತಾಡ್ತಿದ್ದಂತಹ ಪ್ರಥಮ್ ಇವತ್ತು ದರ್ಶನ್ಗೆ ಏಕವಚನದಲ್ಲಿ ಬಾಯಿಗೆ ಬಂದಂತೆ ಮಾತನಾಡಿದ್ದಾರೆ. ಸೊ ನಿಮ್ಮದು ಏನು ಕಿತ್ಕೊಳ್ಳಕ್ಕಾಗಲ್ಲ ಅಂತ ಹೇಳ್ತಿದ್ದಾರಲ್ಲ, ತಲೆ ಮೇಲಿರೋದು ವಿಗ್ಗು, ಹಾಗೆ ಮೀಸೆನೂ ಇಲ್ಲ ಡಾಡಿನೂ ಇಲ್ಲ, ಕಿತ್ಕೊಳ್ಳಕ್ ಇನ್ನೇನಿದೆ ನಿಮ್ಮ ಹತ್ರ? ಚಿಟಿಕೆ ಹೊಡೆದು ಅವರ ಅಭಿಮಾನಿಗಳಿಗೆ ಹಾಗೂ ದರ್ಶನ್ಗೆ ಡೈರೆಕ್ಟ್ ಆಗಿ ಬಾಯಿ ಮುಚ್ಕೊಂಡಿದ್ರೆ ಸರಿ, ಇಲ್ಲಾಂದ್ರೆ ನಾನು ಸುಮ್ಮನೆ ಇರೋದಿಲ್ಲ, ನೀನ್ ಯಾವ ಸೀಮೆ ಹೀರೋನಯ್ಯ ಅಂತ ಹೇಳಿ ದರ್ಶನ್ ವಿರುದ್ಧ ಪ್ರಥಮ್ ಅವರು ಸಿಕ್ಕಾಪಟ್ಟೆ ರೋಷವಾಗಿ ಮಾತಾಡಿದ್ದಾರೆ. ಅಷ್ಟೇ ಅಲ್ಲ, ದರ್ಶನ್ಗೆ ಏಕವಚನದಲ್ಲಿ ಬಾಯಿಗೆ ಬಂದಂತೆ ಮಾತನಾಡೋದು, ಚಿಟಿಕೆ ಹೊಡೆದು ವಾರ್ನಿಂಗ್ ಗಳನ್ನ ಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅಷ್ಟೇ ಅಲ್ಲ, ಐದು ದಿನಗಳ ಹಿಂದೆ ನಡೆದ ಘಟನೆಗೆ ಇದುವರೆಗೂ ಕೂಡ ಕಂಪ್ಲೇಂಟ್ ಕೊಡದ ಒಂದು ಪ್ರಥಮ್ ಅವರು ಇವತ್ತು ಇದ್ದಕ್ಕಿದ್ದ ಹಾಗೆ ಅಭಿಮಾನಿಗಳ ವಿರುದ್ಧ ಅಲ್ಲ, ಡೈರೆಕ್ಟ್ ದರ್ಶನ್ ವಿರುದ್ಧ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದಾರೆ. ದರ್ಶನ್ ಬಂದು ಡೈರೆಕ್ಟ್ ಆಗಿ ನನಗೆ ನಾನು ಈಗ ಸತ್ಯಾಗ್ರಹವನ್ನ ಮಾಡ್ತೀನಿ, ಉಪವಾಸ ಸತ್ಯಾಗ್ರಹನ ಮಾಡ್ತೀನಿ, ಇವರು ಅಲ್ಲೇ ಬಂದು ಒಂದು ಸ್ಟೇಟ್ಮೆಂಟ್ ಅನ್ನ ಕೊಟ್ಟು ಹೋಗ್ಬೇಕು, ನನ್ನ ಜೀವಕ್ಕೆ ಏನಾದ್ರೂ ಆದ್ರೆ ಅದಕ್ಕೆ ಅವರೇ ಕಾರಣ ಆಗ್ತಾರೆ, ಅದ್ರ ಜೊತೆಗೆ ದರ್ಶನ್ ಅವ್ರನ್ನೂ ಕೂಡ ನೀವು ಸ್ಟೇಷನ್ಗೆ ಕರೆಸಲೇಬೇಕು ಅಂತ ಹೇಳಿ ಎಸ್ ಪಿ ಅವ್ರನ್ನ ಕೈ ತಗೊಂಡು ಹೆಗಲ ಮೇಲೆ ಕೂಡ ಇಟ್ಕೊಳ್ಳುವಂತಹ ಒಂದು ಸಿಚುವೇಶನ್ಗೆ ಹೋಗ್ತಾರೆ. ಅಷ್ಟೇ ಅಲ್ಲ, ತಾವುಗಳು ದರ್ಶನ್ ವಿರುದ್ಧ ಪ್ರೀತಿ ಇತ್ತು ಅಂತ ಹೇಳಿ ಇಷ್ಟು ದಿನ ಹೇಳ್ತಿದ್ದಂತಹ ಪ್ರಥಮ್ ಈಗ ಇದ್ದಕ್ಕಿದ್ದ ಹಾಗೆ ಐದು ದಿನಗಳ ನಂತರ ದರ್ಶನ್ ಅವರ ವಿರುದ್ಧ ಮುಗಿಬಿದ್ದಿದ್ದಾರೆ. ಏಕವಚನದಲ್ಲಿ ಬಾಯಿಗೆ ಬಂದಂತೆ ಇಂಡೈರೆಕ್ಟ್ ಆಗಿ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿದ್ದಾರೆ. ಅಷ್ಟೇ ಅಲ್ಲ, ಒಂದು ನ್ಯೂಸ್ ಚಾನೆಲ್ ನ ಮೈಕಿನ ಎದುರು ಒಂದು ಬೀಪ್ ಸೌಂಡ್ ಇರುವಂತಹ ಪದಗಳನ್ನು ತನ್ನ ಅಭಿಮಾನಿಗಳ ವಿರುದ್ಧ ಬಳಸಿದ್ದಾರೆ. ಸೊ ಅಷ್ಟೇ ಅಲ್ಲ, ಪ್ರಥಮ್ ಅವರಿಗೆ ಯಾಕೋ ಒಂದು ತರ ತಲೆಯಲ್ಲಿ ಹುಳ ಬಿಟ್ಟಂಗೆ ಅವರು ಐದು ದಿನಗಳ ಹಿಂದೆ ಹೇಳ್ತಾರೆ ನನಗೆ ಥ್ರೆಟ್ ಆಗಿತ್ತು ಅಂತ ಹೇಳಿ, ನಿನ್ನೆ ಹೇಳ್ತಿದ್ದಾರೆ ನಾನು ಕಂಪ್ಲೇಂಟ್ ಕೊಡಲ್ಲ ಅಂತ ಹೇಳಿ, ಬಟ್ ಇವತ್ತು ಹೇಳ್ತಿದ್ದಾರೆ ನಾನು ಕಂಪ್ಲೇಂಟ್ ಕೊಟ್ಟೆ ಕೊಡ್ತೀನಿ, ಕೊಟ್ಟಾಗಿದೆ, ಎಫ್ ಐ ಆರ್ ಕಾಪಿ ನಿಮ್ಗೆ ಕಳಿಸ್ತೀನಿ, ನಾನು ಡೈರೆಕ್ಟ್ ದರ್ಶನ್ ಅವರ ಮೇಲೇನೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ದೀನಿ ಅಂತಾನು ಕೂಡ ಒಂದ್ ಕಡೆ ಹೇಳ್ತಿದ್ದಾರೆ. ದರ್ಶನ್ ಅವರು ಇದಕ್ಕೆಲ್ಲ ನೇರ ಕಾರಣ ಆಗ್ತಾರೆ. ಬಾಯಿ ಮುಚ್ಕೊಂಡು ಬಂದು ಇದಕ್ಕೆ ಒಂದು ಇತಿಶ್ರೀ ಹಾಡ್ಬೇಕು, ಇಲ್ಲ ಅಂದ್ರೆ ನಾನು ಸುಮ್ನೆ ಇರೋದಿಲ್ಲ ಅಂತಾನು ಕೂಡ ದರ್ಶನ್ಗೆ ವಾರ್ನಿಂಗ್ ಕೊಡುವಂತ ಕೆಲಸವನ್ನ ಮಾಡಿದ್ದಾರೆ. ಇಷ್ಟು ದಿನಗಳ ಕಾಲ ದರ್ಶನ್ ಅವರ ಬಗ್ಗೆ ಯಾರೂ ನೆಗೆಟಿವ್ ಆಗಿ ಮಾತಾಡಿರ್ಲಿಲ್ಲ ಹಾಗೂ ಏಕವಚನದಲ್ಲಿ ಮಾತಾಡಿರ್ಲಿಲ್ಲ. ಆದ್ರೆ ಪ್ರಥಮ್ ಅವರು ಮೊದಲ ಬಾರಿಗೆ ತಾವು ದರ್ಶನ್ ಅವರ ವಿರುದ್ಧ ಏಕವಚನದಲ್ಲಿ ಮಾತಾಡಿದ್ದಾರೆ. ಸೊ ಇಷ್ಟು ದಿನ ಫ್ಯಾನ್ಸ್ ನ ವಿರುದ್ಧ ಮಾತಾಡಿದಂತಹ ಪ್ರಥಮ್ ಇದ್ದಕ್ಕಿದ್ದ ಹಾಗೆ ದರ್ಶನ್ ವಿರುದ್ಧವೇ ಏಕವಚನದಲ್ಲಿ ವಾಗ್ದಾಳಿ ನಡೆಸಲು ಕಾರಣ ಏನು ಅಂತ ಗೊತ್ತಾಗ್ತಿಲ್ಲ. ಸೊ ಇದು ಸಿನಿಮಾ ರಿಲೀಸ್ ಗಿಮಿಕ್ ಅಥವಾ ದರ್ಶನ್ನ ಕೆನ್ಕೊಂಡ್ರೆ ತನ್ನ ಸಿನಿಮಾ ಪ್ರಚಾರ ಆಗತ್ತೆ ಅಂತ ಹೇಳಿ ಹೇಳಲಾಗ್ತಿದೆ. ಯಾಕಂದ್ರೆ ಪದೇ ಪದೇ ಅವರು ಹೇಳ್ತಿದ್ದಾರೆ, ನಾನು ಬೆಂಗಳೂರನ್ನ ಬಿಟ್ಟು ಹೋಗ್ತೀನಿ, ಅದರಲ್ಲೂ ಕೂಡ ಯಾವ್ದೋ ಒಂದು ಕೊಕೇನ್ ಅನ್ನೋ ಸಿನಿಮಾನ ಮುಗಿಸ್ಬಿಟ್ಟೆ ಹೋಗ್ತೀನಿ ಅಂತ ಹೇಳಿ, ಅದು ನನ್ನ ಕೊನೆಯ ಸಿನಿಮಾ ಆಗತ್ತೆ ಅಂತಾನು ಕೂಡ ಪದೇ ಪದೇ ಆ ಸಿನಿಮಾದ ಹೆಸರನ್ನು ಕೂಡ ಮಧ್ಯೆ ಮಧ್ಯೆ ಬಳಸ್ತಿದ್ದಾರೆ. ಇದೆಲ್ಲ ಒಂದು ಕಡೆ ಸಿನಿಮಾ ಪ್ರಚಾರದ ಗೀಳು ಅಂತಾನೂ ಕೂಡ ಹೇಳಲಾಗ್ತಿದೆ. ಸೊ ಮುಂದೆ ಇದರ ಬಗ್ಗೆ ದರ್ಶನ್ ಅವರು ಏನಾದ್ರೂ ಒಂದು ರಿಯಾಕ್ಷನ್ ಮಾಡ್ತಾರಾ ಅಥವಾ ಏನ್ ನಡೀತದೆ ಅಂತ ಹೇಳಿ ಕಾದು ನೋಡ್ಬೇಕಾಗಿದೆ.